ಪ್ರಿಯ ವೀಕ್ಷಕರೇ, ನಮಸ್ಕಾರ. ಡಾಕ್ಟರ್ ಮಹಾಂತ ಶಿವಯೋಗಿಗಳ ಜಯಂತಿ ಆಚರಣೆ, ಮಾದಕ ಸೇವನೆ ತ್ಯಜಿಸುವಂತೆ ಪ್ರತಿಜ್ಞಾವಿಧಿ ಬೋಧಿಸಿದ ಪಿಎಸ್ಐ ವಿನೋದ್ ರೆಡ್ಡಿ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದ ತಹಸೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ನಡೆದ ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮಿಗಳ ಜನ್ಮದಿನಾಚರಣೆ ನಿಮಿತ್ತ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಮಾದಕ ಸೇವನೆ ತ್ಯಜಿಸುವಂತೆ ಹಾಗೂ ದುಶ್ಚಟಗಳಿಂದ ದೂರ ಇರಲು ಪ್ರತಿಜ್ಞಾವಿಧಿ ಬೋಧಿಸಿದ ಹಳಿಯಾಳ್ ಪಿಎಸ್ಐ ವಿನೋದ್ ರೆಡ್ಡಿ ಈ ಕಾರ್ಯಕ್ರಮದಲ್ಲಿ ಮಾತನಾಡಿ, ಇಂತಹ ಮಹನೀಯರ ಜಯಂತಿ ಅಂಗವಾಗಿ ಕಾರ್ಯಕ್ರಮದ ಉದ್ದಕ್ಕೂ ಇವತ್ತಿನ ಯುವ ಪೀಳಿಗೆಗೆ ಮಾರಕವಾಗಿರುವ ಮಾದಕ ಸೇವನೆ ತಿಳಿಸುವಂತೆ ಕಾರ್ಯಕ್ರಮದಲ್ಲಿ ನೆರೆದಿದ್ದ ವಿದ್ಯಾರ್ಥಿಗಳಿಗೆ ಅದರಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಹಾಗೂ ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿ ಶಿಕ್ಷೆಗೆ ಒಳಗಾಗುತ್ತಾರೆ ಎನ್ನುವುದನ್ನು ಸವಿಸ್ತಾರವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿರಸ್ತಾರಾದ ಆನಂದ್ ಚಿಪ್ಪಲಕಟ್ಟಿ, ತಾಲೂಕಾ ಕರ್ನಾಟಕ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸುಮಂಗಲ ಅಂಗಡಿ, ಉಪನ್ಯಾಸಕರಾದ ಶಾಂತಾರಾಮ್ ಚಿಬ್ಬುಲ್ಕರ್ ಹಾಗೂ ತಾಲೂಕಿನ ಶಾಲಾ ವಿದ್ಯಾರ್ಥಿಗಳು, ಪ್ರಮುಖರು ಭಾಗಿಯಾಗಿದ್ದರು.
ಒಳಗಾಗುತ್ತಿರುವುದು ತಿಳಿದಿದೆ. ಇದರಿಂದ ಮಾನವನ ಆರ್ಥಿಕ, ಸಾಮಾಜಿಕ ಸ್ಥಿತಿಗಳು ಅಧೋಗತಿಗೆ ಇಳಿಯುತ್ತಿದೆ. ಆದ್ದರಿಂದ ಪೂಜ್ಯ ಮಣಿಪ್ರ ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮಿಗಳ ಜನ್ಮದಿನದ ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳನ್ನು ತ್ಯಜಿಸುತ್ತೇನೆ ಹಾಗೂ ಇನ್ನೆಂದೂ ಮುಟ್ಟುವುದಿಲ್ಲ ಎಂದು ಪ್ರತಿಜ್ಞಾವಿಧಿ ಕೈಗೊಳ್ಳುತ್ತೇನೆ. ಜೈ ಹಿಂದ್. ಒಂದು ಅಂದಾಜಿನ ಪ್ರಕಾರ ಹಿರಿಯರೆಲ್ಲ ಇದೇ ಕೂತಾಗೂ ಡಿಸ್ಕಷನ್ ಮಾಡಿದ್ವಿ. ಅರಿವು ಇರುವವರೆಗೆ ಮಾಡಬೇಕಾಗಿದ್ದ ಕಾರ್ಯಕ್ರಮ ಅರಿವು ಕಾರ್ಯಕ್ರಮ ಆಗಿದೆ. ಈಗ ಸಮಾಜದಲ್ಲಿ ನಾವು ಎಲ್ಲರೂ ನೋಡ್ತಾ ಇದ್ದೀವಿ, ಮಕ್ಕಳಿಗೆ ಭೂಮಿ ಗುಂಡಾಗಿದೆ ಅಂತ ಅಷ್ಟೇ ಹೇಳಿ ಬಿಡ್ತಾ ಇಲ್ಲ. ನಾವು ಒಂದು ಒಂದು ಭೂಮಿಯದ ಒಂದು ಚಿತ್ರಣವನ್ನು ತಂದು ತೋರಿಸ್ತಾ ಇದ್ದೀವಿ. ಒಪ್ಕೊಳ್ತೀರಿ ಎಲ್ಲರೂ, ಹಿರಿಯರೆಲ್ಲರೂ, ಪತ್ರಕರ್ತರಾಗಲಿ ಎಲ್ಲರೂ ತಿಳ್ಕೊಳ್ಳಿ. ಅದೇ ರೀತಿ ನಾವು ಗಾಂಜಾ ಸೇದ್ ಬೇಡ ಅಂತ ಅಷ್ಟೇ ಹೇಳ್ತಾ ಇದೀವಿ. ಸೇದಿದ್ರೆ ಏನಾಗುತ್ತೆ ಅಂತೇಳಿ ಒಂದ್ಸಲ ಸ್ಟೇಷನ್ ಕರ್ಕೊಂಬಂದು ತೋರಿಸ್ಬೇಕು ನೀವು. ಸರಾಯಿ ಕುಡಿಬೇಡ ಅಂತ ಹೇಳ್ತಾ ಇದೀವಿ, ಕುಡಿದ್ರೆ ಏನಾಗುತ್ತೆ ಅನ್ನೋದನ್ನ ತೋರಿಸ್ಬೇಕು ಪ್ರಾಕ್ಟಿಕಲ್ ಆಗಿ ನೀವು. ಕಾನೂನು ಮೀರ್ಬೇಡ ಅಂತ ಹೇಳ್ತಾ ಇದೀವಿ, ಮೀರಿದ್ರೆ ಏನಾಗುತ್ತೆ ಅನ್ನೋದು ತೋರಿಸ್ಬೇಕು. ಮನೆಯಲ್ಲಿ ತಂದೆ ತಾಯಿಗಳು ನಾವೆಲ್ಲ ಏನ್ ಮಾಡ್ತೀವಿ, ಒಳ್ಳೇದಷ್ಟೇ ಹೇಳ್ತಾ ಇದೀವಿ ಮಕ್ಕಳಿಗೆ. ನೀನ್ ಹಿಂಗ್ ಮಾಡು, IAS ಆಗು, IPS ಆಗು, ರಾಜಕಾರಣಿ ಆಗು, ಪತ್ರಕರ್ತ ಆಗು ಅಂತ ಮಕ್ಕಳಿಗೆ ಹೇಳ್ತಾ ಇದೀವಿ. ಮಕ್ಕಳಿಗೆ ಆಕರ್ಷಣೆ ವಿಚಾರಗಳು ಬಹಳಷ್ಟಿದಾವೆ ಈಗಿನ ಜಮಾನದಲ್ಲಿ. ನೀನ್ ಹಾದಿ ತಪ್ಪಿದ್ರೆ ಏನಾಗುತ್ತೆ, ಪರಿಸ್ಥಿತಿ ಹೆಂಗಿರುತ್ತೆ ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ ತೋರಿಸ್ಬೇಕಾಗಿದ್ದ ಕರ್ತವ್ಯ ನಮ್ಮೆಲ್ಲರದು. ತೋರಿಸ್ತಾ ಇದೀವ ನಾವು. ಹಿನ್ನಡೆ ಆಗುತ್ತೆ ಅನ್ನುವಂತ ನನ್ನ ಪರ್ಸನಲ್ ವೈಯಕ್ತಿಕ ಭಾವನೆ ಅದು. ದಯವಿಟ್ಟು ನೀವೇನ್ ಮಾಡ್ರಿ ಅಂತಂದ್ರೆ, ಎಲ್ಲ ಮಕ್ಕಳು ನಿಮ್ಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಸುಮಾರು ಪ್ರಕರಣಗಳು ಮಕ್ಕಳ ಮೇಲೆ ಆಗ್ತಾ ಇದಾವೆ. ಈಗ 19 ವರ್ಷದ 3 ಮಕ್ಕಳ ಮೇಲೆ ಗಾಂಜಾ ಕೇಸ್ ಆಯ್ತು ರೀಸೆಂಟ್ ಆಗಿ. ಅರ್ಥ ಆಗುತ್ತೆ ನಾ ಹೇಳೋದು? ರೀಸೆಂಟ್ ಆಗಿ ಒಂದು ಮೈನರ್ ಹುಡುಗ ಬೈಕ್ ರೈಡ್ ಮಾಡ್ಬೇಕಾದ್ರೆ 25,000 ದಂಡ, ತಾಯಿಗೆ 3 ತಿಂಗಳು ಜೈಲ್ ಶಿಕ್ಷೆ ವಿಧಿಸ್ತು ದಾಂಡೇಲಿಲಿ. ಪೇಪರ್ ಎಲ್ಲ ಓದಿರ್ತೀರಿ. ನಿಮ್ಗೆಲ್ಲರಿಗೂ ಏನು ಹೇಳೋದಂದ್ರೆ, ಏನು ಮಾಡಬೇಕು ಅನ್ನೋದನ್ನ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ ಈಗ. ಎಲ್ಲರೂ ನೀವು ಹಿಂಗಿರ್ರಿ, ಹಿಂಗ್.